ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಇನ್ನ ಶ್ರಮಣ ಅಮಣನೀಯ ಪಂಚೇಂದ್ರಿಯಾಣಿ ಮನಃ ಪರಸವ್ವೇ ಬಾದರ ಸೋಮೆ ಇಂದಿ ಸರ್ವೇ ಪಜ್ಜತ್ತೈದರಾಯ.
ಇಲ್ಲಿ ಪಂಚೇಂದ್ರಿಯ ಜೀವವು ಸಂಗಿ ಅಸಂಗಿ ಅಂತ ಹೇಳ್ತಾರೆ. ಎರಡು ಪ್ರಕಾರ ಅಂತ ಹೇಳ್ತಾರೆ. ಆದ್ರೆ ಏಕೇಂದ್ರಿಯಿಂದ ಹಿಡ್ಕೊಂಡು ನಾಲ್ಕು ಇಂದ್ರಿಯೊಳಗೆ ನಮ್ಗೆ ಏನು ಹೇಳ್ಬೇಕು, ಅದ್ರೊಳಗೆ ಭೇದ ಮಾಡಿರ್ತಾರೆ. ವಿಕಲೇಂದ್ರಿಯನ ಬೇರೆ, ಏಕೇಂದ್ರಿಯನ ಬೇರೆ, ಸಂಗಿ ಪಂಚೇಂದ್ರಿಯನ ಬೇರೆ. ತಿಳ್ಕೊಳ್ಳೋಕೆ ಪೃಥ್ವಿಕಾಯ, ಜಲಕಾಯ, ಅಗ್ನಿಕಾಯ, ವಾಯುಕಾಯ, ಏಕೇಂದ್ರಿಯ. ಎರಡು ಇಂದ್ರಿಯ, ಮೂರು ಇಂದ್ರಿಯ, ನಾಲ್ಕು ಇಂದ್ರಿಯ ವಿಕಲೇಂದ್ರಿಯ. ಮತ್ತು ಮನುಷ್ಯ ಇರೋದಕ್ಕೆ ಸಂಗಿ ಪಂಚೇಂದ್ರಿ, ಮನ ರಹಿತ ಇರೋದಕ್ಕೆ ಅಸಂಗಿ ಪಂಚೇಂದ್ರಿ. ಪರ್ಯಾಪ್ತಕ್ಕೂ ಇರ್ತದೆ, ಅಪರ್ಯಾಪ್ತಕ್ಕೂ ಇರ್ತದೆ. ಬಾದರ್ ಅವರ ಸೂಕ್ಷ್ಮ, ಎರಡೂ ಪ್ರಕಾರ ಇಲ್ಲಿ ಭೇದ ಮಾಡಿ ತಿಳಿಸ್ತಾರೆ. ಪಂಚೇಂದ್ರಿಯ ಅಂದ್ರೆ ಪಂಚೇಂದ್ರಿಯ ಜೀವವು, ಶಮಣ ಅಂದ್ರೆ ಮನಸ್ಸೈತ ಜೀವ. ನೀವೆಲ್ಲರೂ ಮನಸ್ಸೈತ ಇರೋದ್ರಕ್ಕ ಸಂಗಿ ಅಂತ. ಅಮಣ ಮನ್ ರಹಿತ ಜೀವ. ನಾವು ಎಷ್ಟು ಸಲ ಮನ್ ರಹಿತ ಇಲ್ದಾನೆ ಹುಟ್ಟೇವಿ. ಹುಲಿ ಬಂದು ನಮ್ಗೆ ತಿಂದೈತಿ, ಶಿವ ಬಂದು ನಮ್ಗೆ ತಿಂದೈತಿ, ಎಷ್ಟೋ ಜೀವಗಳು ಬಂದು ನಮ್ಮನ್ನು ನುಂಗ್ಯಾವ. ನಮ್ಮನ್ನೆಲ್ಲ ಎಲ್ಲ ಪ್ರಾಣಿಗಳು ಬಂದು ನಮ್ಗೆ ಏನು ಮಾಡ್ಯಾವು, ಎಲ್ಲ ಕಡಿದು ತಿಂದಾವು. ಇಷ ಏರೈತಿ ನಮ್ಗೆ. ಹಾವು, ಹೆಬ್ಬಾವು, ನಾಗರಾವು ಇವೆಲ್ಲ ಅಮಣ. ಅಮಣ ಅಂದ್ರೆ ಮನ್ ರೈತ. ನಮ್ಮ ಮನ್ ರೈತ ಇಲ್ದಾಗ ಎಷ್ಟೋ ಜೀವಗಳು ನಮಗೆ ಬಂದು ಏನು ಮಾಡ್ಯಾವು, ಅವೆಲ್ಲ ಕಡ್ದಿದ್ದಕ್ಕೆ ಇಷ ಏರಿ ನಾವೆಲ್ಲ ಸತ್ತು ಹೋಗ್ಬಿಟ್ಟೇವಿ. ಅದಕ್ಕೆ ನಮ್ಗೆ ಅವಾಗ ಜ್ಞಾನ ಇರಲಿಲ್ಲ, ಸಮ್ಯಕ್ ಜ್ಞಾನ ಇರಲಿಲ್ಲ. ಅವಾಗೆಲ್ಲ ಹಿಂಗೆ ಜೈನ ಧರ್ಮ ಸಿಗಲಿಲ್ಲ, ಅವು ಉಚ್ಚ ಕುಲ ಸಿಗಲಿಲ್ಲ. ಸಿಗ್ತಾರೆ ಉಚ್ಚ ಕುಲ ನಿಮಗೆ, ಅವಾಗೆಲ್ಲ ನೀಚ ಕುಲ ಸಿಕ್ಕಿತ್ತು. ಯಾಕ ಆ ರೀತಿಯಾಗಿ ಕರ್ಮ ಬಂದ್ ಮಾಡಿಕೊಂಡು ನಾವು ಅಸಂಗಿಯಾಗಿ ಹುಟ್ಟಿದ್ವಿ ನಾವು. ಹಿಂಗೆ ನಾವು ಇದ್ದಾಗ ಅವೆಲ್ಲ ದೊಡ್ಡ ದೊಡ್ಡ ಪ್ರಾಣಿಗಳು ನೋಡ್ರಿ, ಆ ಅರಣ್ಯದಲ್ಲಿ ದೊಡ್ಡ ರಾಜ ಯಾವುದು? ಸಿಂಹ. ನಮ್ಮನ್ನೆಲ್ಲ ತಿಂದು ಹಾಕಿಬಿಟ್ಟೈತಿ. ಅದಕ್ಕೆ ನೀವು ಏನು ಮಾಡಬೇಕು? ಸಂಗಿ ಪಂಚೇಂದ್ರಿಯಾಗಿ ಹುಟ್ಟಿರಿ, ಮನುಷ್ಯರಾಗಿ ಹುಟ್ಟಿರಿ, ದೀಕ್ಷಾ ನಿಯಮ ಎಲ್ಲ ತಗೊಳಕತ್ತೀರಿ, ಅರ್ಥ ಮಾಡ್ಕೊಳಕತ್ತೀರಿ, ತಿಳ್ಕೊಳಕತ್ತೀರಿ. ಯಾವುದು ನಮಗೆ ಬಿಡಬೇಕು, ಯಾವುದು ಗ್ರಹಣ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ದ್ರವ್ಯಸಂಗ್ರಹದಿಂದ ತಿಳಿಬೇಕು, ಸಂಗ್ರಹ ಮಾಡ್ಕೊಳ್ಬೇಕು ನಾವೆಲ್ಲ. ಅದಕ್ಕೆ ನಾವು ಅಮಣವಾಗಿ ಹುಟ್ಟಬಾರ್ದಿನ್ನ. ಅಮಣ ಅಂದ್ರೆ ಪ್ರಾಕೃತ ಭಾಷೆ, ಹೌದನಿಲ್ಲ? ಅದಕ್ಕೆ ನಾವು ಏನು ಹೇಳ್ತೀವಿ? ಮನ ರಹಿತ. ನೀವೆಲ್ಲರೂ ಮನ್ ರಹಿತ ಇದ್ದಿದ್ರೆ ಇವತ್ತು ನಿಮ್ದು ಗತಿ ಯಾವ್ದಾಗ್ತಿತ್ತು ಗೊತ್ತ? ದುರ್ಗತಿ ಆಗ್ತಿತ್ತು, ದುರ್ಮರಣ ಆಗ್ತಿತ್ತು, ನೀವು ಇಲ್ಲಿ ಬದುಕೋದೇ ಕಠಿಣ ಇತ್ತು. ಅದಕ್ಕೆ ನೀವು ಅಸಂಗಿಯಾಗಿ ಜನಿಸ್ಬೇಕು, ಜನಿಸಬಾರ್ದು? ಜನಿಸಬಾರ್ದು, ಅಸಂಗಿಯಾಗಿ ಜನಿಸಬಾರ್ದು ಅಂತ ತಿಳಿಸಾಕತ್ತೇನ. ಸಣ್ಣ ಮಕ್ಕಳಿಗೆ ಏನಿದ್ರು ಅರ್ಥ ಮಾಡಿಸಿ ಹೇಳಿದ್ರೆ ಅವು ಕೂಡ ಏನು ಮಾಡ್ತಾವು? ನೇಹ ಅಂತಂದ್ರೆ ತಿಳಿದು ಪರೆ ಉಳಿದ ಏಕೇಂದ್ರಿಯ ನಾಲ್ಕು ಇಂದ್ರಿಯವರೆಗೆ ಸವ್ಯ ಎಲ್ಲ ಜೀವಗಳನ್ನು, ಕೆಲವು ಪಂಚೇಂದ್ರಿಯ ಜೀವಗಳನ್ನು ನಿಮ್ಮಣ್ಣ ಅಂದ್ರೆ ಮನ್ ರಹಿತ, ಅದನ್ನಿಲ್ಲ, ಮನ ರಹಿತ ಅಂದ್ರೆ ಅಸಂಗಿ. ನೋಡ್ರಿ, ಎಂಥ ಪುಣ್ಯ ಮಾಡಿ ಬಂದೇವಿ ನಾವೆಲ್ಲರೂ. ಸಂಗಿ ಪಂಚೇಂದ್ರಿಯ ಜನಿಸಿದ್ದಕ್ಕೆ ಇವತ್ತು ಜಿನವಾಣಿ ಕೇಳ್ತೀರಿ, ಇವತ್ತು ತೀರ್ಥಂಕರ ದರ್ಶನ ಮಾಡ್ತೀರಿ. ಎರಡು ಕಣ್ಣು ಸ್ವಾರ್ಥಕ್ಕಾದು, ಎರಡು ಕಿವಿ ಕೂಡ ಸ್ವಾರ್ಥಕ್ಕಾದು, ನಿಮ್ಮ ಕೈ ಎಲ್ಲ ಪೂಜಾ ಪುರಸ್ಕಾರ ಮಾಡ್ತೀರಿ, ಸ್ವಾರ್ಥಕ್ಕೆ ನಡ್ಕೋತ ಬರ್ತೀರಿ. ಇಡೀ ದೇಹನ ನಿಮ್ದು ಏನಾಯ್ತು? ಸಂಗಿ ಪಂಚೇಂದ್ರಿಯ ಒಳಗೆ ನೀವೆಲ್ಲರೂ ನಿಮ್ಮನ್ನ ಅಂದ್ರೆ ಮನ ರಹಿತ ಇರಬಾರ್ದು. ಅದಕ್ಕಾಗಿ ನಾವೆಲ್ಲರೂ ಏನಾಗಿರ್ಬೇಕು? ಸಂಗಿ ಆಗಿ ಜನಿಸ್ಬೇಕು. ಈ ಏಂದ್ರಿಯ ಏಕೇಂದ್ರಿ ಬಾದರ್ ಸೂಕ್ಷ್ಮ, ಬಾದರ್ ಸೂಕ್ಷ್ಮ, ಬಾದರ್ ಜೀವಾಗಿನೂ ಹುಟ್ಟಿರಿ, ಸೂಕ್ಷ್ಮ ಜೀವಾಗಿನೂ ಹುಟ್ಟಿರಿ. ಎಷ್ಟೋ ಸೂಕ್ಷ್ಮ ಜೀವಾಗಿಂದ ಕಾಲಿಟ್ಟಾಗ ಸಮೂರ್ತ ಜೀವ ಅನಂತ ಅನಂತ ಜೀವ ಉತ್ಪನ್ನ ಆಗಿ ಮರಣ ಆಗೈತಿ. ಅದ್ರ ಪ್ರಾಯಶ್ಚಿತ್ತ ಯಾರು ಮಾಡ್ಕೊಳ್ಳೋದು? ನಾವು ಮಾಡ್ಕೋಬೇಕು ಪ್ರಾಯಶ್ಚಿತ್ತನ. ಅಂದಾಗ ನಮಗೆ ಮತ್ತು ಹೊಳ್ಳಿ ಸಂಗಿ ಪಂಚೇಂದ್ರಿಯ ಆಗ್ಬಿಡ್ತೇವೆ. ಸವ್ಯೆ ಈ ಎಲ್ಲ ಜೀವಿಗಳು ಅದನ್ನಿಲ್ಲ. ಪರ್ಜತ್ತ ಪರ್ಯಾಪ್ತ ಅಪರ್ಯಾಪ್ತ ಲಬ್ಧಿ ಪರ್ಯಾಪ್ತ ನಿರ್ವರ್ತಿ ಅಪರ್ಯಾಪ್ತಕ್ಕ ನಾವೆಲ್ಲರೂ ನೋಡ್ರಿ ಸ್ವಲ್ಪ ಕಣ್ಣ ನೀರು ಬರಬೇಕು. ಅಪರ್ಯಾಪ್ತಿಕ ದಶದಲ್ಲಿ ಹುಟ್ಟಿ ಸತ್ತೇವಿ, ಲಬ್ಧಿ ಅಪರ್ಯಾಪ್ತಿಕದಲ್ಲಿ ಹುಟ್ಟಿ ಸತ್ತೇವಿ, ನಿರ್ವರ್ತಿ ಅಪರ್ಯಾಪ್ತಿಕದಲ್ಲಿ ಹುಟ್ಟಿ ಮರಣ ಮಾಡ್ಕೊಂಡೇವಿ. ಇವೆಲ್ಲ ಪರ್ಯಾಪ್ತಿಕಗಳು ನಮಗೆ ಯಾವುದು ಸಾಥ್ ಕೊಟ್ಟಿಲ್ಲ. ಅದು ಪರ್ಯಾಪ್ತಕ್ಕೆ ಸಾಥ್ ಕೊಡ್ತೈತಿ ನಿಮ್ಗೆ. ಪರ್ಯಾಪ್ತಕ್ಕಂದ್ರೆ ಪುಣ್ಯ ಮಾಡ್ಬೇಕು. ಅದಕ್ಕೆ ಪುಣ್ಯ ಮಾಡಿದ್ರೆ ಪರ್ಯಾಪ್ತಕ್ಕೆ ಆಗ್ತೈತಿ, ಪುಣ್ಯ ಮಾಡಲಿಲ್ಲ ಅಂದ್ರೆ ಪರ್ಯಾಪ್ತಕ್ಕೆ ಆಗೋದಿಲ್ಲ. ಪುಣ್ಯ ಮಾಡಿದ್ರೆ ಜೈನ ಧರ್ಮ ಸಿಗ್ತೈತಿ, ಪುಣ್ಯ ಮಾಡಿದ್ರೆ ಹುಚ್ಚು ಕುಲ ಸಿಗ್ತೈತಿ, ಪುಣ್ಯ ಮಾಡಿದ್ರೆ ತೀರ್ಥಂಕರ ಆಗ್ತೈತಿ, ಪುಣ್ಯ ಮಾಡಿದ್ರೆ ನೀ ಏನಾಗ್ಬೋದು, ಒಳ್ಳೆ ಗತಿಗೆ ಹೋಗ್ತಿದಿ. ಇಲ್ಲ ಅಂದ್ರೆ ಅಪರ್ಯಾಪ್ತ ಅವಸ್ಥೆದೊಳಗೆ ಹುಟ್ಟು ಸಾವು ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ನಿಮ್ಗೆಲ್ಲರಿಗೂ ಕಣ್ಣು, ಕಿವಿ, ಮೂಗು, ಬಾಯಿ, ಶ್ವಾಸೋಚ್ಛ್ವಾಸ ಇವೆಲ್ಲ ಸಿಕ್ಕಾವಂತಂದ್ರೆ ಇದು ನಿಮಗೆ ಪುಣ್ಯಾನುಬಂಧಿ ಪುಣ್ಯದ ಅತಿಶಯ ಅಂತ ತಿಳ್ಕೊಳ್ಬೇಕು. ಅದಕ್ಕೆ ಇಲ್ಲಿ ಏನು ಹೇಳ್ತಾರೋ ಪರ್ಜತ್ತಃ ಮತ್ತು ಇದರ ಅಪರ್ಯಾಪ್ತ ಭೇದದಿಂದ ಎರಡು ಪ್ರಕಾರವಾಗಿದೆ. ಅದಕ್ಕಾಗಿ ನಾವು ಇದನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ಸಂಗಿ ಅಸಂಗಿ. ಅಸಂಗಿ ನೋಡ್ರಿ, ಹಿತ ಇಲ್ಲ, ಅಹಿತ ಇಲ್ಲ, ಅದಕ್ಕೆ ವಿಚಾರ ಶಕ್ತಿ ಇರೋದಿಲ್ಲ, ಅದು ಮಂದ ಬುದ್ಧಿ ಇರ್ತದೆ, ಹೊಡೆಯೋದು ಬಡಿಯೋದು ಮಾಡ್ತಾರೆ, ಇದಕ್ಕೆ ಅದಕ್ಕೆ ತಿರಸ್ಕಾರ ಮಾಡ್ತಾರೋ, ಯಾಕಂದ್ರೆ ಹುಟ್ಟಿತ್ತು ಏನು ಮಂದಿ ಎಷ್ಟು ವರ್ಷ ಆಯ್ತು, 10 ವರ್ಷ ಆಯ್ತು, ಇದನ್ನು ಜೋಪಾನ ಮಾಡೋಕ್ಕಾಗಲ್ಲ, ಹಂಗೂ ನಾವು ಆಗಿ ಬಂದೀವಿ. ಅದಕ್ಕಾಗಿ ಅದರಿಂದ ನಮ್ಮ ಕೈಯಿಂದ ಏನಾರ ಮರಣ ಆಯ್ತಂದ್ರೆ ನಾವು ಹಂಗಾಗಿ ಹುಟ್ಟಬೇಕಾಗ್ತೈತಿ. ಜೈದವನ ಮಾಧವನ ಹೇಳ್ಯಾರ, ನಮಗೆ ಕಿರಿಯಾದಂಗ ಕಿರಿಯಾದಂಗ ಕಿರಿಯ ರೂಪದಾಗಾಗಿ ಹುಟ್ಟಬೇಕಾಗ್ತೈತಿ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಅಸಂಗಿಯಾಗಿ ಹುಟ್ಟಬಾರದು. ಹುಟ್ಟಿದ್ರು ಕೂಡ ನಾವು ಅದು ನಮ್ಗೆ ತಿಳುವಳಿಕೆ ಇರೋದಿಲ್ಲ. ಅಸಂಗಿ ಪಂಚೇಂದ್ರನ ಬೇರೆ, ಸಂಗಿ ಪಂಚೇಂದ್ರನ ಬೇರೆ. ಮನುಷ್ಯರೆಲ್ಲ ಹುಟ್ಟೋದು ಸಂಗಿ ಪಂಚೇಂದ್ರಿಯ, ಭವ್ಯ ಜೀವಿಗಳು ನೀವೆಲ್ಲ ಸಂಗಿ ಪಂಚೇಂದ್ರಿಯಾಗಿ ಹುಟ್ಟಬೇಕು. ಇನ್ನು ಸಂಗಿ ಪಂಚೇಂದ್ರಿಯಗಳು ಗ್ರಹಣ ಮಾಡ್ಕೊಂತಾರೋ ಅವರಿಗೆ ಎಲ್ಲ ತಿಳುವಳಿಕೆ ಇರ್ತದೆ, ಅವ್ರಿಗೆ ಪ್ರವಚನಾದಿ ಮಾತ್ರಿಕ ತಿಳಿತೈತಿ. ನಿಮ್ಗೆ ತೀನ್ಗುಪ್ತಿ ಅಂದ್ರೆ ಏನು ತಿಳಿತೈತಿ, 5 ಸಮಿತಿ ಅಂದ್ರೆ ತಿಳಿತೈತಿ, ನಿಮ್ಗೆಲ್ಲ ಅರ್ಥ ಆಗ್ತೈತಿಲ್ಲ. ನಿಮ್ಗೆಲ್ಲ ಅರ್ಥ ಆಗೋದಕ್ಕೆ ಏನಂತಾರೆ, ಸಂಗಿ ಪಂಚೇಂದ್ರಿಯ ಅಂತ ಹೇಳ್ತಾರೆ. ಅಕಸ್ಮಾತ್ ನೀ ಸಂಗಿ ಪಂಚೇಂದ್ರಾಗಿ ಜನ್ಮ ಆಗ್ಲಿಲ್ಲ ಅಂದಿದ್ರ ಏನಾಗ್ತಿತ್ತು, ಮೋಕ್ಷನೇ ಸಿಗೋದಿಲ್ಲ ನಿಮಗೆ. ಮೋಕ್ಷ ಅಂದ್ರೆ ಸಿಗೋದಿಲ್ಲ ಹಂಗ. ಮೋಕ್ಷ ಸಿಗಬೇಕಾದ್ರೆ ಏನ್ ಮಾಡ್ಬೇಕು, ಮೊದಲು ಸಂಗಿ ಪಂಚೇಂದ್ರಿಯಾಗಿ ಹುಟ್ಟು, ಮುಂದಿನ ಹೋದಾಗಲೂ ಕೂಡ ಸಂಗಿ ಪಂಚೇಂದ್ರಿಯಾಗಿ ಹುಟ್ಟು. ಸುಮ್ಮನೆ ಹಂಗ ನಾವು ಅತ್ತ ಇತ್ತಾಗ ತಿರುಗಾಡಿ ಮರಣ ಮಾಡ್ಕೊಂಡ್ವಿ ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಕೇವಲ ಪಂಚೇಂದ್ರಿಯ ಜೀವಿಗಳಿಗೆ ಹೃದಯ ಸ್ಥಾನದೊಳಗೆ ಅಷ್ಟಾದಳದ ಕಮಲಕಾರದ ಒಂದು ಮಾಸಕಾಂಡ ಇರುವುದು, ಅದಕ್ಕೆ ದ್ರವ್ಯ ಮನುಷ್ಯವೆಂದು ಹೆಸರು. ಇಲ್ಲಿ ಇರ್ತೈತೆ ನೋಡ್ರಿ, ತೀರ್ಥಂಕರರಿಗೆ ದ್ರವ್ಯ ಮನಸ್ಸು ಅಂತ ಹೇಳ್ತಾರೆ. ಅವರು ಕೂಡ ಅವ್ರಿಗೆ ದ್ರವ್ಯೇಂದ್ರಿಯ ಇದೆ, ಅವ್ರಿಗೆ ಭಾವೇಂದ್ರಿಯನೇ ಇರೋದಿಲ್ಲ, ಅವ್ರಿಗೆ ಯಾವುದೇ ವಿಚಾರ ಶಕ್ತಿನೇ ಇರೋದಿಲ್ಲ, ಅವ್ರಿಗೆ ಕೇವಲ ಜ್ಞಾನ ಇರ್ತದೆ, ಪರಮ ಔದಾರಿಕ ಶರೀರ ಇರ್ತದೆ. ಆದ್ರೆ ಅವ್ರಿಗೆ ಏನ್ ಮಾಡ್ತಾರೋ ಉಪದೇಶ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ. ಯಾಕಂದ್ರೆ ಮುನಿಗಳು ಹೆಂಗೆ ಉಪದೇಶ ಮಾಡ್ತಾರೋ, ಹೆಂಗೆ ಚಿಂತನೆ ಮಾಡ್ತೀವಿ ಆ ಥರ ಇರಂಗಿಲ್ಲ. ಕೇವಲ ಜ್ಞಾನದೊಳಗೆ ಮಾತ್ರ ಅವ್ರು ಉಪದೇಶ ಮಾಡ್ಬೋದು ಅಷ್ಟೇ.
ಉದಾಹರಣೆಗೆ ದೇವ ನರಕಿ ತಿರಿಯಂಚ ಸಂಗಿ ಯಾರು ಸಂಗಿ ಪಂಚೇಂದ್ರಿಯ ಹೌದಲ್ಲ, ಮನುಷ್ಯ. ಇವು ನಾಲ್ಕು ತಗೊಳ್ಬೇಕು. ಮನಸ್ಸಿಲ್ಲದ ಜೀವಿಗಳಿಗೆ ಅಮನುಷ್ಯ ಅಂದ್ರೆ ಅಸಂಗಿ ಪಂಚೇಂದ್ರಿಯ. ಅಮನಸ್ಸಿಕ ಅಂದ್ರೆ ತತ್ವಸೂತ್ರದಲ್ಲಿ ಹೇಳಿರ್ತಾನಿಲ್ಲ, ಏಕೇಂದ್ರಿಯದಿಂದ ಹಿಡ್ಕೊಂಡು ಪಂಚೇಂದ್ರಿಯದವರೆಗೆ ಅಸಂಗಿ ಜೀವಿಗಳು ಇರ್ತಾರಂತೇಳಿ ತತ್ವಸೂತ್ರದಲ್ಲಿ ಕರೆಕ್ಟ್ ಹೇಳಿದ್ದೆ ನಾನು. ತಿರ್ಯಂಚ ಪ್ರಾಣಿಗಳಿಗೆ ಅಸಂಗಿನೂ ಅದಾರು ಸಂಗಿನೂ ಅದಾರು. ಏಕೇಂದ್ರದಿಂದ ಹಿಡ್ಕೊಂಡು ನಾಲ್ಕೇಂದ್ರವರೆಗೂ ಕೂಡ ಅವು ಕೂಡ ಅಸಂಗಿ ಅದಾವ. ಆದ್ರೆ ಸಂಗಿ ಪಂಚೇಂದ್ರಿಯ ಒಳಗನು ಕೂಡ ತಿರ್ಯಂಚಗಳು ಅಸಂಗಿ ಅದಾವ, ಅದಾವನಿಲ್ಲ ಮನ್ ರೈತ ಇರೋದಕ್ಕ. ಅಂದ್ರೆ ಸಂಗಿ ಅಂತಂದ್ರೆ ಏನ್ ತಗೋಬೇಕು, ಮನಸ್ಸು ಇರಂಗಿಲ್ಲ, ಐದು ಇಂದ್ರಿಯಗಳು ಇರ್ತಾವ. ಈ ರೀತಿಯಾಗಿ ಸೂಕ್ಷ್ಮ ಜೀವಿಗಳು, ಬಾದರ ಸೂಕ್ಷ್ಮ ಜೀವಿಗಳು, ಪರ್ಯಾಪ್ತಿಗಳು ಇವನ್ನೆಲ್ಲವನ್ನು ಕೂಡ ನಾವು ಗ್ರಹಣ ಮಾಡ್ಕೊಳ್ಬೇಕು. ಆದ್ರೆ ನಿಮಗೆ ಪರ್ಯಾಪ್ತಕ್ಕೆ ತಿಳಿದಿರ್ಬೋದು, ಇನ್ನು ತಿಳಿದಿಲ್ಲ ನಂಗೆ ಗೊತ್ತಿಲ್ಲ. ಆದ್ರೂ ನಾ ಹೇಳ್ತೇನೆ ಪರ್ಯಾಪ್ತಕ ಬಗ್ಗೆ. ಪರ್ಯಾಪ್ತಕ ಅಂತಂದ್ರೆ ಆಹಾರ ಪರ್ಯಾಪ್ತಿ, ಶರೀರ ಪರ್ಯಾಪ್ತಿ, ಇಂದ್ರಿಯ ಪರ್ಯಾಪ್ತಿ, ಭಾಷಾ ಪರ್ಯಾಪ್ತಿ, ಮನ ಪರ್ಯಾಪ್ತಿ, ಶ್ವಾಸೋಶ್ವಾಸ ಪರ್ಯಾಪ್ತಿ. ಏಕೇಂದ್ರದಿಂದ ಆಡ್ಕೊಂಡು ಸಂಗೀ ಪಂಚೇಂದ್ರದೊಳಗೆ ಪರ್ಯಾಪ್ತಿ ಪೂರ್ಣ ಆಗ್ತೈತಿ, ಆ ಜೀವಗಳು ಬದುಕ್ತಾವ. ಇನ್ನು ಅಪರ್ಯಾಪ್ತಿ ದಶಾದೊಳಗೆ ಗರ್ಭದೊಳಗೆ ಜೀವ ಬಂದಿರ್ತೈತಲ್ಲ, 48 ನಿಮಿಷದೊಳಗೆ ಆ ಪರ್ಯಾಪ್ತಿ ಪೂರ್ಣ ಆದ್ರೆ ಆ ಜೀವ ಬದುಕ್ತೈತಿ. ಅದು ಹುಟ್ಟಿದ ನಂತರ ಪರ್ಯಾಪ್ತಿ ಇರ್ತದೆ, ಮತ್ತು ಮಂದಿದ್ರು ಕೂಡ ಪರ್ಯಾಪ್ತಿನೇ ಇರ್ತದೆ. ಹೀಗಾಗಿ ಅಪರ್ಯಾಪ್ತಿ ದಶಾದೊಳಗೆ ಯಾವ ಜೀವಗಳು ಬದುಕಕ್ಕಾಗೋದಿಲ್ಲ, ಮರಣ ಆಗ್ಬಿಡ್ತಾವ ಅಪರ್ಯಾಪ್ತಿ ಅವಸ್ಥೆದೊಳಗೆ. ಅದಕ್ಕಾಗಿ ನೀವೆಲ್ಲರೂ ಪರ್ಯಾಪ್ತಿಕದ್ರೆ ಅಪರ್ಯಾಪ್ತಿಕದ್ರೆ? ನೀವು ಕಿವುಟ್ರಿದ್ರ ಪರ್ಯಾಪ್ತಿಕ, ಆಮೇಲೆ ಮೂಕ್ರಿದ್ರ ಪರ್ಯಾಪ್ತಿಕರ, ಕಿವಿ ಕೇಳಲಿಕ್ರ ನೀವು ಇಂದ್ರಿಯ ವಿಷಯಕ್ಕೆ ಹೋದಾಗ ಅಲ್ಲಿ ಅಪರ್ಯಾಪ್ತರಂತೆ ತಿಳ್ಕೊತೀರ. ಹಂಗಿಲ್ಲ, ರಚನಾ ಪೂರ್ಣ ಆದ್ರೆ ಮುಗೀತದೆ. ನೀವೆಲ್ಲರೂ ಹೆಂಗದಿರಿ? ಮನ್ಯಾಗ ಈಗ ಜಿಗಿಟು ಮಾಡ್ತೀರಿ, ಆ ಹಿಟ್ಟು ಇರ್ತೈತಿ, ಆ ಹಿಟ್ಟನ್ನು ತಗೊಂಡಾಗ ನಾವು ಎಲ್ಲ ಅದನ್ನು ರಚನೆ ಮಾಡ್ತಿರ್ತೇವೆ, ಕಣ್ಣು ಕಿವಿ ಮೂಗು, ಹೌದನಿಲ್ಲ? ಅದಕ್ಕಂತ ಅದು ಪೂರ್ಣ ಆಯ್ತಂದ್ರೆ ಅದಕ್ಕೆ ಪರ್ಯಾಪ್ತಿ ಅಂತ ಹೇಳ್ತಾರೆ. ತಿಳ್ತೇನಿಲ್ಲ? ಬಸವಣ್ಣನ ಮಾಡ್ತೀರನಿಲ್ಲ? ಮತ್ತು ಏನೇನೇನೇನು ಎಮ್ಮೆ ಆಕಳ ಎತ್ತು ಹಿಂಗೆಲ್ಲ ಮಾಡ್ತಿರಲಿಲ್ಲ, ಮನುಷ್ಯನ ತಯಾರು ಮಾಡ್ತಾರಲಿಲ್ಲ, ಮಣ್ಣು ತಗೊಂಡು ಅದ್ರೊಳಗೆಲ್ಲ ರಚನೆ ಮಾಡ್ತಿರಲಿಲ್ಲ. ಅದ್ರೊಳಗೆ ಅದೆಲ್ಲ ಪೂರ್ಣ ಆದಾಗ ಏನಂತೀರಿ? ಚಂದ ಕಾಣ್ತೈತೆ ನೋಡ, ಆಕೃತಿ ಚೆನ್ನಾಗಿದೆ ನೋಡ, ಭಾಳ ಸುಂದರವಾಗಿ ಕಾಣ್ತೈತೆ ನೋಡ, ಏ ಮನೋಜ್ಞವಾಗಿದೆ ನೋಡ, ಅತಿ ಸುಂದರವಾಗಿದೆ ನೋಡ, ಏ ಯಾರು ಚೆನ್ನಾಗಿ ಮಾಡ್ಯಾರ ನೋಡ, ಎಷ್ಟು ಚೆನ್ನಾಗಿ ಕಾಣ್ತೈತಿ ಇದು ಅಂತಿರಲಿಲ್ಲ. ಪುದ್ಗಲ್ಕರು ಚೆನ್ನಾಗಂತ ಹೇಳ್ತೀರಿ, ಚೇತನಕರು ಕೂಡ ಚೆನ್ನಾಗಿದೆ, ಅಚೇತನ ಕೂಡ ಚೆನ್ನಾಗಿ ಕಾಣ್ತೈತಿ, ಚೈತನ್ಯನು ಕೂಡ ಚೆನ್ನಾಗಿ ಕಾಣ್ತದೆ ಅನ್ನುವಂಥ ಮಾತು ಹೇಳ್ತಿರಲ್ಲ. ಇದು 6 ಪರ್ಯಾಪ್ತಿಗಳ ಬಗ್ಗೆ ತಿಳಿಸಿ ಹೇಳ್ತಾರೆ. ಅರ್ಥ ಆಯ್ತಾ ನಿಮಗೆಲ್ಲರಿಗೂ? ಶರೀರ ಪರ್ಯಾಪ್ತಿ ಅಂದ್ರೆ ಏನು? ಈ ಶರೀರ ಪರ್ಯಾಪ್ತಿ ಪೂರ್ಣ ಆಗೋದಕ್ಕ ಶರೀರ ಪರ್ಯಾಪ್ತಿ, ಇಂದ್ರಿಯ ಪರ್ಯಾಪ್ತಿ ಪೂರ್ಣ ಆಗೋದಕ್ಕ ಇಂದ್ರಿಯ ಪರ್ಯಾಪ್ತಿ, ಶ್ವಾಸೋಶ್ವಾಸ ಪೂರ್ಣ ಆಗೋದಕ್ಕ ಉತ್ತೇಜನ ಬರಬೇಕು, ಉಸಿರಾಟ ಬರಬೇಕು, ಅಂದ್ರ ಮಾತನಾಡಕ್ ಬರಬೇಕು, ಪುದ್ಗಲ ಗ್ರಹಣಗಳ ಗ್ರಹಣ ಆಗ್ಬೇಕು, ಅದಕ್ಕಂತಾರು ಶ್ವಾಸೋಶ್ವಾಸ ಪರ್ಯಾಪ್ತಿ. ಇನ್ನು ಭಾಷಾ ಪರ್ಯಾಪ್ತಿ ಅಂದ್ರೆ ಮಾತನಾಡಕ ಚೆನ್ನಾಗಿ ಬರ್ಬೇಕು, ತೊದಲರ ಮಾತಾಡು, ಹೆಂಗಾರ ಮಾತಾಡು, ಒಟ್ಟು ಮಾತನಾಡ್ಬೇಕ.
ಮೂಕಿರಬಾರ್ದು. ಮೂಕಿದ್ರೆ ಪರವಾಗಿಲ್ಲ, ಆದ್ರೂ ಕೂಡ ಭಾಷಾ ಪರ್ಯಾಪ್ತಿ. ಮೂಕರು ಕೂಡ ತಿಳುವಳಿಕೆ ಇರ್ತೈತಿ. ಮೂಕರಿಗೆ ನೀವು ಏನು ಕೊಟ್ಟರು ಗೊತ್ತಾಗ್ತೈತೆ ಅವ್ರಿಗೆ, ಹೌದಿಲ್ಲ? ಅವರು ಮದುವೆ ಮಾಡ್ಕೊಂತಾರೆ, ಅವ್ರಿಗೆ ಮಕ್ಕಳು ಇರ್ತಾವ, ಅವರು ಕೂಡ ಅವ್ರು ಮೋಕ್ಷಕ್ಕೆ ಹೋಗ್ತಾರನಿಲ್ಲ? ಮೂಕರು ಮೋಕ್ಷಕ್ಕೆ ಹೋಗ್ತಾರೆ. ಯಾರು ಹೇಳಿದ್ರು ಮೋಕ್ಷಕ್ಕೆ ಹೋಗ್ಯಾರ ಅಂತೇಳಿ? ಅವ್ರು ಮೂಕರಲ್ಲ, ಅವರು ಭರತ ಚಕ್ರವರ್ತಿ ಮೂಕರಲ್ಲ. ನಿಮ್ಮ ನೋಡಿ ಸಂಸಾರ ಭಯಪಟ್ಟು ಮೋಕ್ಷಕ್ಕೆ ಹೋಗ್ಯಾರ ಅವರು. ಸಂಸಾರ ಬ್ಯಾಡ ಅಂತೇಳಿ ಹೋಗ್ಯಾರ ಅವರು. ಅವರು ತದ್ಭವ ಮೋಕ್ಷಗಾಮಿ. ಭರತ ಚಕ್ರವರ್ತಿ ಮಕ್ಕಳು ಎಲ್ಲರೂ ಮೂಕರಲ್ಲ ಅವರು. ಅವ್ರು ಎಲ್ಲರಿಗೂ ಅವ್ರ ಮಕ್ಕಳು ಒಬ್ರು ಮೂಕರು ಆಗಿ ಹುಟ್ಟಿಲ್ಲ. ಮತ್ತೆ ಹೆಂಗ ಹೇಳಿರಿ, ಇವರೆಲ್ಲ ಮಕ್ಕಳು ಮೂಕು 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 ಅಂತ ಹೇಳ್ಕೊತ ಹೋದ್ರಿ. ಅವ್ರ ಮನ್ಯಾಗ ಯಾರು ಮೂಕರು, ಸೊಟ್ರು, ಕುಂಟ್ರು, ಕುಟ್ರು ಅವ್ರ ಮನ್ಯಾಗ ಯಾರು ಹುಟ್ಟಂಗಿಲ್ಲ. ಅವ್ರ ಮನೆಯೊಳಗೆ ಎಲ್ಲಾರು ತೀರ್ಥಂಕರ ಮನೆಯೊಳಗೆ ಎಲ್ಲಾರು ಮೋಕ್ಷಗಾಮಿ, ತದ್ಭವ ಮೋಕ್ಷಗಾಮಿ, ಶರೀರ ಚರ್ಮ ಶರೀರ ಅದಾರ ಅವರು. ಅಂಥವ್ರ ಮನ್ಯಾಗ ನೀವು ಹುಟ್ಟ್ರಿ, ಮೂಕರಾಗ ಹುಟ್ಟಂಗಿಲ್ಲ. ನೀವು ಹುಟ್ಟಬೇಕು, ತೀರ್ಥಂಕರ ಮನೆಯೊಳಗೆ ಹುಡ್ತಿರಲಿಲ್ಲ. ತೀರ್ಥಂಕರು ಯಾವಾಗ ಹುಟ್ಟಬೇಕಂತಂದ್ರೆ ಚತುರ್ಥ ಕಾಲದೊಳಗೆ ನಾವೆಲ್ಲರೂ ಅಲ್ಲೇ ಹುಟ್ಟಬೇಕಂತೇಳಿ ಈಗಲಿಂದ ಏನ್ ಮಾಡ್ಬೇಕು? ಭಾವನೆ ಮಾಡ್ಕೊಂತ ಮೈಸೂರು ಹಾಕೊಂಡ್ರಿ. ಇಲ್ಲೇ ಮನ ಪರ್ಯಾಪ್ತಿ. ಮನ ಪರ್ಯಾಪ್ತಿ ಅಂದ್ರೆ ಈ ಪರ್ಯಾಪ್ತಿಯು ಮನನ ಮಾಡಲು ಯೋಗ್ಯವಾದ ಪುದ್ಗಲಗಳನ್ನು ಧಾರಣ ಮಾಡುವುದು, ಇದಕ್ಕೆ ಮನ ಪರ್ಯಾಪ್ತಿ ಅಂತ ಹೇಳ್ತಾರೆ. ನಾನಾ ಜೀವ ನಾನಾ ಪ್ರಕಾರ ನಾನಾ ಕರ್ಮ ನಾನಾ ಜೀವ, ಯಾವ್ದು ಬೇಕಾದ ವಿಚಾರ ಮಾಡ್ತವೆ. ಧರ್ಮ ತಿಳ್ಕೊಂಡ್ರೆ ನೀವೇ ಈಗ ಮಸ್ತ್ ಧರ್ಮ ತಿಳ್ಕೊಂತೀರಿ. ಧರ್ಮ ತಿಳ್ಕೊಂಡ್ರೆ ನೀವು ಭವ್ಯ ಜೀವಿಗಳು, ನೀವೆಲ್ಲರೂ ಸಮವಸರಣದ ಹುಟ್ಟೋದು ಗ್ಯಾರಂಟಿನ ಆಶೀರ್ವಾದ ನಿಮಗೆ. ಎಲ್ಲರೂ ಮೈಸೂರವರು ಎಲ್ಲರೂ ಸಮವಸರಣದ ಹುಟ್ಟಲೇಬೇಕು. ಯಾಕಂದ್ರೆ ಮಂದ ಕಷಾಯ, ಯಾಕಂದ್ರೆ ನೀವು ಮಂದ ಕಷಾಯದಿಂದ ಹುಟ್ಟೋದ್ರಿಂದ ಅಲ್ಲಿ ನಿಮಗೆ ಈಗಾಗಲೇ ನಿಮಗೆ ಸ್ವರ್ಗದಿಂದ ಅಲ್ಲಿಂದ ರಿಸರ್ವೇಷನ್ ಆಗೇ ಬಿಟ್ಟೈತಿ ಈಗ. ಹೆದರಬೇಡ್ರಿ. ಯಾಕಂದ್ರೆ ಯಾರು ಸಮ್ಯಕ್ ದರ್ಶನ ಪ್ರಾಪ್ತಿ ಮಾಡ್ಕೊಂಡು ಸ್ವರ್ಗಕ್ಕೆ ಹೋಗ್ತಾರೋ ಅಲ್ಲಿಂದ ಅವ್ರಿಗೆ ಮನುಷ್ಯ ಭವ ಸಿಗೋದು ಹೇಳಿಲ್ಲ ಗ್ಯಾರಂಟಿನ. ಸಿದ್ದರಾಮಯ್ಯ ಗ್ಯಾರಂಟಿ ಕೊಡಕತ್ತಾನ, ಆ ಗ್ಯಾರಂಟಿ ಅಲ್ಲ, ನಾನು ಈ ಗ್ಯಾರಂಟಿ ಕೊಡಕತ್ತೇನೆ. ನನ್ನ ಗ್ಯಾರಂಟಿನೇ ಬೇರೆ ಅದಾವ. ನನ್ನ ಗ್ಯಾರಂಟಿ ಹೆಂಗದಾವ ಅಂತಂದ್ರೆ ಶಾಶ್ವತ ಗ್ಯಾರಂಟಿ ಅವು. ಈ ಶಾಶ್ವತ ಗ್ಯಾರಂಟಿ ಒಳಗೆ ಇದ್ರೊಳಗೆ ನಾ ಹೇಳಿದ್ದು ಹುಸಿನ ಹೋಗೋದಿಲ್ಲ, ಹೌದಿಲ್ಲ? ಅದಕ್ಕೆ ನಿಮ್ಗೆಲ್ಲರಿಗೂ ಆತ್ಮ ಕಲ್ಯಾಣ ಮಾಡ್ಕೊಳಕ್ಕೆ ಇದು ತ್ರಸ ಪರ್ಯಾಯ ಸಿಕ್ಕೈತಿ. ಎಂಥ ಪರ್ಯಾಯ? ನಿಮಗೆ ಈ ವರ್ತಮಾನದಾಗ ಅಷ್ಟೇ ಹೇಳಕತ್ತಿಲ್ಲ, ಮುಂದಿನ ಭವನು ಒಳ್ಳೇದಾಗ್ಲಿ ಅಂತ ಹೇಳಕತ್ತೇನೆ ನಾ. ಸಿದ್ದರಾಮಯ್ಯ ವರ್ತಮಾನದಾಗ ಹೇಳ್ತಾನ, ಮುಂದಿನ ಪರ್ಯಾಯ ಹೇಳಕತ್ತಾನೆ. ನೀ ಎಲ್ಲಿ ಮಟ್ಟ ಮೋಕ್ಷಕ್ಕೆ ಹೋಗೋದಿಲ್ಲ ಅಲ್ಲಿ ಮಟ್ಟನೂ ಕೂಡ ನಿನಗ ಗುಣಗಾನ ಮಾಡ್ಬೇಕು. ನಿಮ್ಮ ಪ್ರಶಸ್ತವಾಗಿ ಗುಣಗಾನ ಮಾಡ್ಬೇಕ, ಸ್ತುತಿ ಮಾಡ್ಬೇಕ, ಸ್ತೋತ್ರ ಮಾಡ್ಬೇಕ. ಈ ಶರೀರ ಸಿಕ್ಕೈತೆ ಅಂತ ಹೇಳಿ ಇದನ್ನ ಏನ್ ಮಾಡ್ಬೇಕು? ಆಲಸ್ತಾನ ಮಾಡಬಾರ್ದು. ಏನ್ ತಿಳಿತು? ಎಲ್ಲ ತಿಳಿತು. ತ್ರಸ ಸ್ಥಾವರ ಬಾದರ ಸೂಕ್ಷ್ಮ ಪರ್ಯಾಪ್ತಿ ಅಪರ್ಯಾಪ್ತಿ ಪ್ರತ್ಯೇಕ ಸಾಧಾರಣ ಇಂಥ ನಾಲ್ಕು ಪ್ರಕಾರದ ಜೋಡಿಗಳೊಂದಿಗೆ ವಿರೋಧವಿಲ್ಲಂತೆ ಸೇರಿಸುವ ಏಕೇಂದ್ರಿಯಾದಿ ಜಾತಿ ರೂಪದ ಜೀವಿಗಳನ್ನು ಸಂಗ್ರಹಿಸಬೇಕು. Dravyasangraha ಅಂದ್ರೆ ಸಂಗ್ರಹ ಮಾಡೋದು. ಏನ್ ಮಾಡೋದು?
ಉಪ್ಪು, ಖಾರ, ಬೆಲ್ಲ, ಎಣ್ಣೆ ನೀವು ಹೆಂಗೆ ಸಂಗ್ರಹ ಮಾಡ್ತೀರಿ ವರ್ಷಕ್ಕೊಮ್ಮೆ, ನಾನು ನಿಮಗೆ ಹೆಂಗೆ ಸಂಗ್ರಹ ಮಾಡ್ಸಾಕತ್ತೀನಿ? ತತ್ವ ಸಂಗ್ರಹ ಮಾಡ್ಸಾಕತ್ತೇನೆ, ಹೌದಿಲ್ಲ? ಅದಕ್ಕಾಗಿ ನೀವೆಲ್ಲರೂ ಏನು ಮಾಡಬೇಕು? ಈ ರೀತಿಯಾಗಿ ಸಿದ್ಧ ಭಗವಂತರಾಗ್ಬೇಕಂತೇಳಿ ನಮ್ಗೆಲ್ಲರಿಗೂ ಜೀವ ಸಮಾಜದಲ್ಲಿ ಹುಟ್ಟುತ್ತೇವೆ, ಸಾಯ್ತೇವೆ ಅಂತೇಳಿ ತಿಳ್ಕೊಳ್ಬೇಕು. ಈಗ ಮುಂದಿಂದು.